ನಾನು ಹೇಳ್ದಾಗ ಮಾಡು, ಅತಿಯಾಗಿ ಪ್ರಶ್ನೆ ಎಲ್ಲ ಮಾಡಬೇಡ, ಅಧಿಕ ಪ್ರಸಂಗತನ ನಮ್ಮ ಮುಂದೆ ತೋರ್ಸಕ್ಕೆ ಬರಬೇಡ, ಇದು ಶಾಸ್ತ್ರ, ಇದು ಇರದೇ ಹೀಗೆ, ಯಾಕೆ ಏನು ಎಲ್ಲ ಕೇಳಬಾರ್ದು, ಸುಮ್ಮನೆ ನಾವು ಹೇಳ್ದಾಗ ಮಾಡಬೇಕು, ಹಿಂದ್ಲಿಂದ ಹೀಗೆ ಮಾಡ್ಕೊಂಬಂದಿರೋದು. ನಮಸ್ಕಾರ ಸ್ನೇಹಿತರೆ, ಈ ರೀತಿಯಾದಂತಹ ಮಾತುಗಳು ಅಥವಾ ಜಗಳಗಳು ನಮ್ಮ ನಿಮ್ಮ ಮನೆಗಳಲ್ಲಿ ಸರ್ವೇ ಸಾಮಾನ್ಯ. ಅದರಲ್ಲೂ ಎಲ್ಲಿ ಹಿರಿಯರಿರ್ತಾರೆ, ತಾತ ಅಜ್ಜಿ, ಯಾವುದಾದ್ರೂ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ನಮಗೆ ಸುಮಾರು ಪ್ರಶ್ನೆಗಳು ಬರ್ತವೆ. ಈ ಶಾಸ್ತ್ರ ಯಾಕೆ ಮಾಡಬೇಕು, ಈ ಹಬ್ಬದಲ್ಲಿ ಹೀಗೆ ಯಾಕೆ ಮಾಡಬೇಕು, ಈ ರೀತಿ ನಾವು ತುಂಬ ಪ್ರಶ್ನೆಗಳನ್ನು ಕೇಳ್ತೀವಿ. ಆಗ ಹಿರಿಯರು ಸರ್ವೇ ಸಾಮಾನ್ಯವಾಗಿ ಈ ರೀತಿ ಮಾತುಗಳನ್ನು ಹೇಳ್ತಾರೆ. ಇವನ್ ನಾವು ಕೂಡ ನಮ್ಮ ಮಕ್ಕಳಿಗೆ ಸುಮಾರು ಸರಿ ಇದೇ ರೀತಿ ಹೇಳ್ತೀವಿ, ಯಾಕೆಂದರೆ ನಮಗೂ ಗೊತ್ತಿರಲ್ಲ ಯಾಕೆ ಮಾಡ್ಕೊಂಬಂದಿದ್ದಾರೆ ಅಂತ. ಇದು ಕೇವಲ ನಮ್ಮ ನಿಮ್ಮ ಮನೆಗಳಿಗೆ ಸೀಮಿತವಾಗಲ್ಲ ಸ್ನೇಹಿತರೆ. ಆಫೀಸ್ಗಳು, ಕೆಲಸ ಮಾಡುವ ಕಾರ್ಖಾನೆಗಳು, ಇನ್ನೂ ಕೆಲವೊಮ್ಮೆ ನೀವು ವಿದೇಶಗಳಿಗೆ ಹೋದಾಗ ಅವರ ಜೀವನ ಕ್ರಮಗಳನ್ನು ನೋಡಿದಾಗ ಅದನ್ನು ನೋಡಿದಾಗ ನಮ್ಗನ್ಸುತ್ತೆ ವಿಚಿತ್ರವಾಗಿ, ಸರಿ ಇದು ಯಾಕೆ ಹೀಗೆ, ಇದು ಹೇಗೆ ಬೆಳ್ಕೊಂಬರುತ್ತೆ ಅನ್ನೋದ್ರ ಬಗ್ಗೆ ವಿಜ್ಞಾನಿಗಳು ಒಂದು ಸ್ಟಡಿ ಮಾಡ್ತಾರೆ, ಪ್ರಯೋಗ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಬನ್ನಿ ಏನ ಪ್ರಯೋಗ ಅಂತ ನೋಡೋಣ. ಈ ಪ್ರಯೋಗ ಮಾಡಲಿಕ್ಕೆ ಸೈಂಟಿಸ್ಟ್ಗಳು ಐದು ಕೋತಿಗಳನ್ನು ತಗೊಂತಾರೆ. ವಿಚಿತ್ರ ಅಲ್ಲ, ಮನುಷ್ಯರ ಮೇಲೆ ಪ್ರಯೋಗ ಮಾಡಲಿಕ್ಕೆ ಐದು ಕೋತಿಗಳನ್ನು ತಗೊಂತಾರೆ. ಯಾಕೆ ಅಂದರೆ ಮಂಗನಿಂದನೇ ಮಾನವ ಬಂದಿರೋದು ನೋಡಿ. ಸೊ ಐದು ಕೋತಿಗಳನ್ನು ತಗೊಂಬಂದು ಬೋನಲ್ಲಿ ಇಡ್ತಾರೆ. ಇವಾಗ ಈ ಬೋನೆ ನಮ್ಮ ಸಮಾಜ ಅಂತ ನಾವು ಅನ್ಕೊಳ್ಳೋಣ. ಬೋನಲ್ಲಿ ಇಟ್ಟ ತಕ್ಷಣ ಕೋತಿಗಳು ಸುಮ್ಮನೆ ಇರ್ತಾವ? ಅದೇ ಬೋನಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಎತ್ತರ ಭಾಗದಲ್ಲಿ ಬಾಳೆಹಣ್ಣುಗಳನ್ನು ಇಡ್ತಾರೆ. ಮೊದಲೇ ಕೋತಿಗಳು ಬಾಳೆಹಣ್ಣು ನೋಡ್ತವೆ, ಸುಮ್ಮನೆ ಇರ್ತಾವ? ತಕ್ಷಣ ಬಾಳೆಹಣ್ಣು ಕಡೆಗೆ ಒಂದು ಕೋತಿ ಓಡೋಗುತ್ತೆ. ಕೋತಿ ಹೋದ ತಕ್ಷಣ ಈ ಮಿಕ್ಕ ನಾಲ್ಕು ಕೋತಿಗಳ ಮೇಲೆ ಸೈಂಟಿಸ್ಟ್ಗಳು ತಣ್ಣೀರು, ಚಿಲ್ ವಾಟರ್ ಅಂತೀವಲ್ಲ, ಐಸ್ ವಾಟರ್ನ ಸ್ಪ್ರಿಂಕಲ್ ಮಾಡೋಕ್ಕೆ ಶುರು ಮಾಡ್ತಾರೆ ಹೆವಿಯಾಗಿ. ತಕ್ಷಣ ಶಾಕ್ ಆಗ್ತವೆ, ಎಲ್ಲವಕ್ಕೂ ಕಿರ್ಚಾಡ್ತವೆ, ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತವೆ. ಏನೋ ಶಾಕು, ಏನಾಗ್ತಿದೆ ಗೊತ್ತಾಗಲ್ಲ. ತಕ್ಷಣ ಬಾಳೆಹಣ್ಣು ತಗೊಳಕ್ ಹೋಗಿದ್ದ ಕೋತಿ ವಾಪಸ್ ಓಡ್ ಬಂದ್ಬಿಡುತ್ತೆ. ಸುಮ್ಮನೆ ಆಗ್ಬಿಡ್ತಾವ? ಇನ್ನೊಂದು ಕೋತಿ ಇರುತ್ತಲ್ಲ, ನಾನೇ ಟ್ರೈ ಮಾಡಬಾರ್ದು ಅಂತ ಹೋಗುತ್ತೆ. ಅದು ಇನ್ನೇನು ಹತ್ತಬೇಕು ಅಷ್ಟರಲ್ಲಿ ತಣ್ಣೀರು ಹಾಕ್ಬಿಡ್ತಾರೆ ಫುಲ್ಲು. ಓ, ಇದು ಯಾಕೋ ಪ್ರಾಬ್ಲಮ್ ಇದೆ ಈ ಬಾಳೆಹಣ್ಣು ಅಂದ್ಬಿಟ್ಟು ಆ ಕೋತಿನೂ ವಾಪಸ್ ಓಡ್ ಬಂದ್ಬಿಡುತ್ತೆ. ಬೇರೆ ಕೋತಿಗಳೆಲ್ಲ ಡಿಸೈಡ್ ಮಾಡ್ತವೆ, ಆ ಬಾಳೆಹಣ್ಣು ಸವಾಸಕ್ಕೆ ಹೋಗೋದು ಬೇಡ, ಏನೋ ಪ್ರಾಬ್ಲಮ್ ಇದೆ ಅಲ್ಲಿ, ವಾಸ್ತು ಪ್ರಕಾರ ಸರಿ ಇಲ್ಲ ಅಂತ ಸುಮ್ಮನಾಗ್ಬಿಡ್ತವೆ. ಆವಾಗ ಸೈಂಟಿಸ್ಟ್ಗಳು ಏನು ಮಾಡ್ತಾರೆ, ಮೆತ್ತಗೆ ಒಂದು ಕೋತಿಯನ್ನು ಎತ್ಕೊಂಡ್ಬಿಡ್ತಾರೆ. ಆ ಜಾಗಕ್ಕೆ ಒಂದು ಹೊಸ ಕೋತಿಯನ್ನು ತಂದಿಡ್ತಾರೆ. ಆ ಹೊಸ ಕೋತಿ ಗೊತ್ತಿಲ್ಲ ಹಿಂದೆ ಏನು ನಡೆದಿದೆ ಅಂತ. ಬರುತ್ತೆ ಕೇಜ್ ಒಳಗಡೆ ನೋಡುತ್ತೆ, ನಾಲ್ಕು ಕೋತಿಗಳಿರ್ತವೆ. ಆ ಕಡೆ ನೋಡುತ್ತೆ ಬಾಳೆಹಣ್ಣು. ತಕ್ಷಣ ಬಾಳೆಹಣ್ಣು ಕಡೆ ಕೊಡೋಗುತ್ತೆ. ಆವಾಗ ಈ ನಾಲ್ಕು ಕೋತಿಗಳು ತಣ್ಣೀರು ಬಿದ್ದಿರ್ತಲ್ಲ, ತಕ್ಷಣ ಏನು ಮಾಡ್ತವೆ, ಏ ಏ ಹೋಗ್ಬೇಡ ಹೋಗ್ಬೇಡ, ಒಂದು ಕೋತಿ ಓಡೋಗ್ಬಿಟ್ಟು ಕರ್ಕೊಂಬಂದ್ಬಿಡುತ್ತೆ. ಅಪ್ಪ ಬೇಡ, ಪ್ರಾಬ್ಲಮ್ ಇದೆ ಆ ಬಾಳೆಹಣ್ಣಲ್ಲಿ, ದೋಷ ಇದೆ, ಹೋಗ್ಬಾರ್ದು, ತೊಂದರೆ ಆಗುತ್ತೆ, ನಾವೆಲ್ಲ ಅನುಭವಿಸ್ಬಿಟ್ಟಿದ್ದೀವಿ, ದಯವಿಟ್ಟು ನೀನು ಹೋಗ್ಬೇಡ ಬಾ ಅಂತ. ಒಂದು ಎರಡು ಕೋತಿ ಅಲ್ಲ, ನಾಲ್ಕು ಕೋತಿ ಹೇಳ್ತಾ ಇದ್ದಾವೆ. ಏನೋ ಇರ್ಬೋದೇನೋ, ಯಾಕೆ ಬೇಕು ಪ್ರಾಬ್ಲಮ್ಮು ಅಂದ್ಬಿಟ್ಟು ಆ ಹೊಸ ಕೋತಿನೂ ಸುಮ್ಮನಾಗ್ಬಿಡುತ್ತೆ. ಸರಿ, ಐದು ಕೋತಿನೂ ಸುಮ್ಮನಾದ್ವು. ಈಗ ಏನು ಮಾಡ್ತಾರೆ ಸೈಂಟಿಸ್ಟ್ಗಳು, ತಣ್ಣೀರು ಹಾಕ್ಲಿಲ್ಲ, ಮೆತ್ತಗೆ ಆ ಹಳೆಯ ನಾಲ್ಕು ಕೋತಿಗಳನ್ನು ಎತ್ಕೊಂಡ್ಬಿಡ್ತಾರೆ, ಹೊಸ ನಾಲ್ಕು ಕೋತಿಗಳನ್ನು ತಂದ್ಬಿಡ್ತಾರೆ. ಇವಾಗ ನೋಡಿ ಸಿಚುವೇಶನ್ ಹೆಂಗಿದೆ, ನಾಲ್ಕು ಕೋತಿಗಳು ಹೊಸದಾಗಿ ಬಂದಿದ್ದಾವೆ, ಒಂದು ಹಳೆ ಕೋತಿ ಇದೆ ಅಲ್ಲಿ. ಈಗ ಆ ಹೊಸ ನಾಲ್ಕು ಕೋತಿಗಳಲ್ಲಿ ಬಾಳೆಹಣ್ಣು ನೋಡ್ತವೆ, ಆಸೆ ಶುರುವಾಗತ್ತೆ, ತಗೊಳಕ್ ಹೋಗ್ಬೇಕು. ಆಗ ಈ ಒಂದು ಕೋತಿ ಇತ್ತಲ್ಲ, ತಕ್ಷಣ ತಡೆಯುತ್ತೆ, ಎಲ್ಲಿ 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 ಹೋಗ್ಬೇಡ, ಹಿಂದೆ ನಾಲ್ಕು ಜನ ಇದ್ರು ಇಲ್ಲಿ ನನಗಿನ್ನ ಸೀನಿಯರ್ಸು, ಅವ್ರು ಹೇಳಿದ್ದಾರೆ ಆ ಬಾಳೆಹಣ್ಣು ತಗೊಳಕ್ ಹೋದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತಂತೆ, ಮಿಗ್ದವ್ರಿಗೆಲ್ಲ ಹೋಗಬಾರ್ದು, ಅವರೆಲ್ಲ ಕಷ್ಟಪಟ್ಟಿದ್ದಾರಂತೆ, ಅದಕ್ಕೆ ಅವ್ರು ಬಿಟ್ಟಿದಾರಲ್ಲಿ, ಮುಟ್ಟಿಲ್ಲ ಅದನ್ನು. ಬಟ್ ಆ ಹಳೆ ಕೋತಿ ಇತ್ತಲ್ಲ, ಯಾಕೆ ಹೋಗಬಾರ್ದು, ಯಾಕೆ ಮುಟ್ಟಬಾರ್ದು ಅಂತ ಮಾತ್ರ ಹೇಳ್ತಾ ಇಲ್ಲ, ಯಾಕೆಂದ್ರೆ ಅದು ಗೊತ್ತಿಲ್ಲ, ಇದರಿಂದ ಅವ್ರು ಹೇಳ್ಕೊಟ್ಟಿಲ್ಲ. ನೋಡಿ ಸ್ನೇಹಿತರೆ, ಹೀಗೇನೆ ಜನರೇಷನಿಂದ ಜನರೇಷನ್ಗೆ, ಅಂದರೆ ತಲೆಮಾರಿನಿಂದ ತಲೆಮಾರಿಗೆ ಕಾರ್ಯಗಳು, ಕೆಲಸಗಳು ಅಥವಾ ಪ್ರೊಸೀಜರ್ಗಳು ಟ್ರಾನ್ಸ್ಫರ್ ಆಗಬೇಕಾದ್ರೆ ಈ ರೀತಿಯಾದಂಥ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಬೆಳೆಯುತ್ತೆ. ಇದನ್ನೇ ನಾವು ಶಾಸ್ತ್ರಗಳು ಅಂತ ಕರಿತೀವಿ. ಯಾವುದೇ ಧರ್ಮದಲ್ಲಿ, ನಾನು ಧರ್ಮಕ್ಕೆ ಮೀಸಲಾಗಿಡ್ತಾ ಇಲ್ಲ ಇದನ್ನು, ನಾನು ಅದಕ್ಕೆ ಬಿಗಿನಿಂಗಲ್ಲಿ ಹೇಳಿದ್ದೀನಿ, ಫ್ಯಾಕ್ಟ್ರಿಗಳಲ್ಲೂ ಆಗುತ್ತೆ, ಆಫೀಸ್ಗಳಲ್ಲೂ ಆಗುತ್ತೆ, ವಿದೇಶಗಳಲ್ಲೂ ಆಗುತ್ತೆ, ಎಲ್ಲೇ ಆದರೂ ಇದು ಸರ್ವೇ ಸಾಮಾನ್ಯ. ನಮ್ಮಲ್ಲಿ ಇರ್ತಕ್ಕಂಥ ನಾಲೆಡ್ಜ್ ಮೇಲೆ ಕಂಪೇರ್ ಮಾಡಿ ಹಳೆಯದ್ದನ್ನೆಲ್ಲ ಅಥವಾ ನಡ್ಕೊಂಬಂದಿರೋದನ್ನೆಲ್ಲ ಸಾರಾ ಸಗಟಾಗಿ ಮೂಢನಂಬಿಕೆಗಳು ಅಂತ ಹೇಳಲಿಕ್ಕಾಗಲ್ಲ. ಇದಾವೆ, ತುಂಬ ಮೂಢನಂಬಿಕೆಗಳಿದಾವೆ, ಅಥವಾ ಅಂದಿನ ನಂಬಿಕೆಗಳಿಗೆ ಸೈಂಟಿಫಿಕ್ ರೀಸನ್ ನಮ್ಮ ಹತ್ರ ಇರಲ್ಲ. ಹಾಗಂದ ಮಾತ್ರಕ್ಕೆ ಅದು ತಪ್ಪು ಅಂತನೂ ನಾವು ಭಾವಿಸೋಕ್ಕಾಗಲ್ಲ. ಅವತ್ತಿನ ಜ್ಞಾನಕ್ಕೆ, ಅವತ್ತಿನ ಪರಿಸ್ಥಿತಿಗೆ, ಅವತ್ತಿನ ಜೀವನ ಶೈಲಿಗೆ ಅವು ಪ್ರೊಸೀಜರ್ಸ್ ಆಗಿದ್ವು, ಶಾಸ್ತ್ರಗಳಾಗಿದ್ವು. ಹಾಗಂತ ಹೇಳಿ ಇವತ್ತಿನ ನಾಲೆಡ್ಜ್ಗೆ, ಇವತ್ತಿನ ಜೀವನ ಶೈಲಿಗೆ ಅವು ವಿಚಿತ್ರವಾಗಿ ಕಾಣ್ಬೋದು. ಸ್ನೇಹಿತರೆ, ಎಲ್ಲವನ್ನೂ ನಾವು ಮೂಢನಂಬಿಕೆಗಳು ಅಂತ ತೆಗಳೋ ಬದಲು ಅವುಗಳ ಹಿಂದೆ ಇರತಕ್ಕಂಥ ನಿಜವಾದ ಕಾರಣವನ್ನು ಅರಿತು ಅದು ಇವತ್ತಿನ ನಮ್ಮ ಜೀವನ ಕ್ರಮಕ್ಕೆ ಅದರಲ್ಲಿ ಏನಾದರೂ ಬದಲಾವಣೆಗಳು ಮಾಡ್ಕೋಬೇಕು ಅಂತ ಬಂದಾಗ ಖಂಡಿತವಾಗಿ ಬದಲಾವಣೆಗಳನ್ನು ಮಾಡಿಕೊಂಡು ನಮ್ಮ ಸಮಾಜಕ್ಕೆ ಹಾಗೂ ನಮ್ಮ ಮಾನವ ಮ್ಯಾನ್ಕೈಂಡ್ಗೆ ಅದು ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಅದನ್ನು ಮುಂದುವರಿಸ್ಕೊಂಡು ಬದಲಾಯಿಸ್ಕೊಂಡು ಅದರ ಬಗ್ಗೆ ಜ್ಞಾನವನ್ನು ಮುಂದಿನ ಜನ್ರೇಷನ್ಗೆ ಕೂಡ ನಾವು ಪಾಸ್ ಮಾಡ್ಕೊಂಡು ಹೋದರೆ ಒಂದು ಆರೋಗ್ಯಕರವಾದ ಸಮಾಜವನ್ನು ನಾವು ಕಟ್ಬೋದು. ಇದು ನನ್ನ ವಾದ. ನಿಮಗೆ ಇದ್ರ ಬಗ್ಗೆ ಏನಾದರೂ ಅನಿಸಿಕೆ ಅನಿಸಿದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋಯಿಂದ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಒಳ್ಳೆಯ ಜ್ಞಾನ ಆದಷ್ಟು ಹರಡಲಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.